Upendra ಚಿತ್ರದ ಏನಿಲ್ಲಾ ಏನಿಲ್ಲಾ ಹಾಡು ಇಪ್ಪತ್ತೈದು ವರ್ಷಗಳ ಬಳಿಕ ಸದ್ದು ಮಾಡಿದ್ದು ಗೊತ್ತೇ ಇದೆ. ಈ ಹಾಡು ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೃಷ್ಟಿಸ್ತಿದ್ದಂತೆ ರಿಯಲ್ ಸ್ಟಾರ್ ಉಪ್ಪಿ ನಟಿ Prema lovestory ಮತ್ತೆ ಚರ್ಚೆಯಾಗಿತ್ತು. ಒಂದು ಕಾಲದಲ್ಲಿ ತೆರೆ ಮೇಲೆ ಸೂಪರ್ ಜೋಡಿ ಅನಿಸಿಕೊಂಡಿದ್ದ ಉಪ್ಪಿ Prema ಮಧ್ಯೆ ನಿಜಕ್ಕೂ ಪ್ರೀತಿ ಮೂಡಿತ್ತಾ? ಈ ಬಗ್ಗೆ Prema ಹೇಳಿದ್ದೇನು ಗೊತ್ತಾ? ಉಪ್ಪಿ ಹಾಗೂ Prema ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆಯಂತ ದೊಡ್ಡ ಗುಲ್ಲಾಗಿತ್ತು. ಈ ಬಗ್ಗೆ ಸ್ಪಷ್ಟನೆ ನೀಡಲು Upendra ಏನಿಲ್ಲ ಏನಿಲ್ಲ ಎಂದು ಸಾರಿ ಹೇಳಿದ್ರು. ಆದ್ರೂ ಅಭಿಮಾನಿಗಳಿಗಿದ್ದ ಗೊಂದಲ ಕಡಿಮೆಯಾಗಿರ್ಲಿಲ್ಲ. ಹಲವು ವರ್ಷಗಳ ಬಳಿಕ ಇದೇ ವಿಚಾರಕ್ಕೆ ನಟಿ Prema ಸಂದರ್ಶನವೊಂದರಲ್ಲಿ ಮಾತಾಡಿದ್ದಾರೆ. Upendra ನಿರ್ದೇಶಿಸಿ ನಟಿಸಿದ ಎ ಸಿನಿಮಾ ಕಥೆಯ ಬಗ್ಗೆಯೂ ವಿವರಿಸಿದ್ದಾರೆ. Upendra ಮನಸ್ಸಲ್ಲಿ ಏನಿತ್ತು ಅಂತ ನನಗೆ ಗೊತ್ತಿಲ್ಲ. ನಾವಿಬ್ರು ವಿರೋಧಿಗಳಲ್ಲ. ನಮಗೆ ಬರೀ ಕೆಲಸ ಮಾಡುವ ಹಸಿವು ಇತ್ತು, ಲವ್ ಮಾಡುವ ಆಲೋಚನೆಗೆ ಇರ್ತಾ ಇರ್ಲಿಲ್ಲ. ಆದ್ರೆ ನನಗೆ ಅವರ ಹಾರ್ಡ್ ವರ್ಕ್ ಇಷ್ಟ ಆಗ್ತಾ ಇತ್ತು. Upendra ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಅಂತ ನಟಿ Prema ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ನಟಿ, ನಾವಿಬ್ರು ಒಳ್ಳೆ ಫ್ರೆಂಡ್ಸ್. ನಾವಿಬ್ರು ಎರಡ್ ಮೂರು ಸಿನಿಮಾಗಳಲ್ಲಿ ಕೆಲಸ ಮಾಡಿದೆವು. ಆದ್ರೆ ನಮ್ಮ ನಡುವೆ ಅಂಥದ್ದು ಏನೂ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು Upendra ಎ ಸಿನಿಮಾವನ್ನ ನಟಿ Prema ಅವರಿಗಾಗಿನೇ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಈ ಬಗ್ಗೆಯೂ ಮಾತನಾಡಿದ Prema, Upendra ಅವರ ಆಲೋಚನೆ ಏನಿರತ್ತೆ ಎನ್ನುವುದು ನನಗೆ ಗೊತ್ತಿಲ್ಲ. ಆಗ ಅದು ಫ್ರೆಶ್ lovestory. ನನಗೂ ಅದಕ್ಕೂ ಏನು ಸಂಬಂಧನೇ ಇಲ್ಲ. ಚಾಂದಿನಿ ಪಾತ್ರಕ್ಕೂ ನನ್ನ ಪಾತ್ರಕ್ಕೂ ಸಂಬಂಧವೇ ಇಲ್ಲ ಎಂದು Prema ವಿವರಿಸಿದ್ದಾರೆ.